ಅತ್ಯಂತ ಭಯಂಕರ ಕಾಯಿಲೆ ಅಂದ್ರೆ ಈ ಕಾಯಿಲೆ ಬಂದ್ರೆ ಉಳಿಯೋದಿಲ್ಲ ಅನ್ನೋ ಒಂದು ಕಾಯಿಲೆಯ ಹೆಸರು ಹೈಡ್ರೋಫೋಬಿಯಾ. ಹೈಡ್ರೋ ಅಂದ್ರೆ ನೀರು, ಫೋಬಿಯಾ ಅಂದ್ರೆ ಭಯ. ಏನ್ ಡಾಕ್ಟ್ರೇ ಇದು ಅಂದ್ರೆ, ಹುಚ್ಚು ನಾಯಿ ಕಚ್ಚಿ ಹುಚ್ಚು ರೇಗಿದರೆ ಆ ಮನುಷ್ಯ ನೀರನ್ನ ತೋರಿಸಿದ್ರೆ ಅವನಿಗೆ ಸ್ಪ್ಯಾಸಮ್ ಆಗುತ್ತೆ. ಅವನ ಮುಂದೆ ನೀರನ್ನ ಹಿಂಗಂದ್ರೆ ಹಿಂಗಂತಾನೆ, ಅವನ್ ನೀರ್ ಕುಡಿಲಿಕ್ಕೆ ಆಗದಿರ ಸತ್ತೋಗ್ತಾನೆ. ಇದುವರೆಗೂ ಪ್ರಪಂಚದಲ್ಲಿ ಹುಚ್ಚು ನಾಯಿ ಕಡಿದು ಅಥವಾ ನಾಯಿ ಕಡಿದು ಅವನಿಗೆ ಹುಚ್ಚು ರೇಗಿ ಅಂತ ಪೇಷಂಟ್ನ ನೀವು ಐಸೋಲೇಷನ್ ಹಾಸ್ಪಿಟಲ್ ಅಲ್ಲಿ ನೋಡ್ಬೋದು. ಈ ಪೇಷಂಟ್ಗಳಿಗೆ ನೀರಂದ್ರೆ ಆಗಲ್ಲ, ಅದಕ್ಕೆ ಹೈಡ್ರೋ ಅಂದ್ರೆ ನೀರು, ಫೋಬಿಯಾ ಅಂದ್ರೆ ಭಯ. ಅದರಿಂದ ಈ ವಿಚಾರ ನಿಮಗೆ ಗೊತ್ತಿರ್ಲಿ ಅನ್ನೋ ಒಂದು ಬಹಳ ಇಂಪಾರ್ಟೆಂಟು. ಇದನ್ನ ರೇಬೀಸ್ ಅಂತೀವಿ, ಹೈಡ್ರೋಫೋಬಿಯಾ ಅಂತೀವಿ. ಅದರಿಂದ ದಯವಿಟ್ಟು ಇದು ಹುಚ್ಚು ನಾಯಿ ಕಡಿದ್ರೆ ಅಷ್ಟೇ ಅಲ್ಲ, ಯಾವ ನಾಯಿ ಕಡಿದ್ರೂ ಕೂಡ ಮನುಷ್ಯನಿಗೆ ಬರೋ ಪಾಸಿಬಿಲಿಟಿ ಇರುತ್ತೆ. ಅದಕ್ಕೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್, ಸಣ್ಣ ನಾಯಿ ಕಚ್ಚಲಿ, ದೊಡ್ಡ ನಾಯಿ ಕಚ್ಚಲಿ, ಬೀದಿ ನಾಯಿ ಕಚ್ಚಲಿ, ನಿಮ್ಮ ಮನೆ ನಾಯಿ ಕಚ್ಚಲಿ, ವ್ಯಾಕ್ಸಿನ್ ಹಾಕಿರೋ ನಾಯಿ ಕಚ್ಚಲಿ, ಆದ್ರೂ ಕೂಡ ನೀವು ರೇಬಿ ಪೂರ್ ಇಂಜೆಕ್ಷನ್, ಮೊದಲು ಒಕ್ಕಳ ಸುತ್ತು ಹದಿನಾಲ್ಕು ಇಂಜೆಕ್ಷನ್ ಕೊಡೇವಿ, ಈಗ ಜಪಾನ್ ಎಂಬ್ರಿಯೋ ಇಂಜೆಕ್ಷನ್ ಕೊಡ್ತೀವಿ, ಐದು ಇಂಜೆಕ್ಷನ್. ನಿಮ್ಮೂರ್ನಲ್ಲಿದ್ದ ನಾಯಿ ಕಚ್ಚಿದ್ರೆ ಅವತ್ತೇ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ ರೂಲ್ಸ್ ಇಲ್ಲ. ಕಚ್ಚಿದ ಜಾಗವನ್ನು ಹದಿನೈದು ನಿಮಿಷ ಲೈಫ್ ಬಾಯ್ ಸೋಪು ಯಾವ್ದಾದ್ರು ಸೋಪ್ ಹಾಕಿ ಚೆನ್ನಾಗಿ ತೊಳೀರಿ. ನೆಕ್ಸ್ಟ್ ಡೇ ಬೆಂಗಳೂರಿಗೆ ಬಂದಾಗ ಅಥವಾ ಒಂದು ವಾರ ಆದ್ಮೇಲೆ ನೀವು ಬೆಂಗಳೂರಿಗೆ ಬಂದಾಗ ಫಸ್ಟ್ ಇಂಜೆಕ್ಷನ್ ಹಾಕೋತಿರಲ್ಲ, ಅದನ್ನ ಝೀರೋ ಡೇ ಅಂತೀವಿ. ಅದಾದ್ಮೇಲೆ ಥರ್ಡ್ ಡೇ, ಅದಾದ್ಮೇಲೆ ಸೆವೆಂತ್ ಡೇ, ಅದಾದ್ಮೇಲೆ ಫೋರ್ಟೀನ್ತ್ ಡೇ, ಅದಾದ್ಮೇಲೆ ಟ್ವೆಂಟಿ ಏಯ್ತ್ ಡೇ, ಐದು ಇಂಜೆಕ್ಷನ್ ತಗೊಂಡ್ರೆ ನಿಮಗೆ ಹುಚ್ಚು ರೇಗುವುದಿಲ್ಲ. ಒಂದೇ ಸಾರಿ ಹುಚ್ಚು ರೇಗಿದರೆ ಇದುವರೆಗೂ ಇಡೀ ಪ್ರಪಂಚದಲ್ಲಿ ಯಾರು ಉಳಿದಿರುವ ಎಕ್ಸಾಂಪಲ್ ಇಲ್ಲ. ನನಗೆ ಬಹಳ ಸಾರಿ ಹೇಳ್ತೀನಿ, ಅದಾನಿ ಅವರ ಬ್ರದರ್ ಇಲ್ಲ, ಅವನು ಅಮೆರಿಕಾಗೆ ಹೋಗಿ ಸತ್ತು ಹೋಗ್ತಾನೆ, ಹುಚ್ಚು ನಾಯಿ ಕಚ್ಚಿರುತ್ತೆ. ಅದರಿಂದ ಇದೊಂದು ಎಚ್ಚರಿಕೆಯ ಗಂಟೆ. ದಯವಿಟ್ಟು ನಾಯಿ ಕಚ್ಚಿದರೆ ನೀವು ಟ್ರೀಟ್ಮೆಂಟ್ ತಗೊಳ್ಳಿ.